ವಿಜಯನಗರ ಜಿಲ್ಲೆ. ಮಾನ್ಯರೇ, ವಿಷಯ: ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ದು ಇದನ್ನು ಕೂಡಲೇ ಸರಿಪಡಿಸಬೇಕೆಂದು ಒತ್ತಾಯಿಸಿ ಮನವಿ.
ಸ್ವಲ್ಪ ಜೋರು.
ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಸೇನೆ ವಿಜಯನಗರ ಜಿಲ್ಲಾ ಸಮಿತಿ ವತಿಯಿಂದ ತಮ್ಮಲ್ಲಿ ದೂರು ಮನವಿ ಸಲ್ಲಿಸುವುದೇನೆಂದರೆ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ತುಂಗಭದ್ರಾ ಟಿಬಿ ಡ್ಯಾಂನಲ್ಲಿ ಮುಖ್ಯವಾಗಿ ಮ್ಯೂಸಿಕಲ್ ಫೌಂಟೇನ್ ಪಕ್ಕದಲ್ಲಿ ಹಾಗೂ ಫಿಶ್ ಅಕ್ವೇರಿಯಂನ ಹತ್ತಿರ ಶೌಚಾಲಯ ವ್ಯವಸ್ಥೆಯು ಕಲ್ಪಿಸಿದ್ದು, ಸದರಿ ಶೌಚಾಲಯದಲ್ಲಿ ಸೂಕ್ತ ರೀತಿಯಾಗಿ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಬೇರೆ ಬೇರೆ ಶೌಚಾಲಯ ಇದ್ದರೂ ಸಹ ಕೆಲ ಪುಂಡ ಪೋಖ್ರಿಗಳು ಇದನ್ನು ದುರ್ಬಳಕೆ ಮಾಡುತ್ತಿದ್ದಾರೆ. ಹಾಗೂ ಸದರಿ ಶೌಚಾಲಯದಲ್ಲಿ ಸೂಕ್ತ ರೀತಿಯಾಗಿ ಬಾಗಿಲುಗಳು ಇಲ್ಲದೆ ತುಂಬಾ ಅಸ್ವಚ್ಛತೆಯಾಗಿರುತ್ತದೆ. ಹಾಗೂ ದಿನಾಂಕ 13-1-2025ರಂದು ಸಂಜೆ ವೇಳೆಯಲ್ಲಿ ಟಿಬಿ ಡ್ಯಾಂನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವ್ಯಕ್ತಿಯು ಮಹಿಳೆಯರು ಶೌಚಾಲಯಕ್ಕೆ ಹೋಗಿರುವುದನ್ನು ನೋಡಿರುವುದು. ಮಹಿಳೆಯು ಟಿಬಿ ಡ್ಯಾಂನ ಮುಖ್ಯದ್ವಾರದ ಬಳಿ ಬಂದು ಕಂಪ್ಲೇಂಟ್ ರಿಜಿಸ್ಟರ್ ಬುಕ್ನಲ್ಲಿ ದೂರನ್ನು ದಾಖಲಿಸಿರುತ್ತಾರೆ. ಆದರೆ ಸದರಿ ಕಂಪ್ಲೇಂಟ್ನ ದಾಖಲಿಸಿದ ಬಗ್ಗೆ ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇರುವುದು ತುಂಬಾ ಶೋಚನೀಯ ಸಂಗತಿಯಾಗಿರುತ್ತದೆ. ಹಾಗೂ ಈ ರೀತಿಯಾಗಿ ಟಿಬಿ ಡ್ಯಾಂನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವ್ಯಕ್ತಿಗಳೇ ಈ ರೀತಿಯಾಗಿ ದುರ್ವರ್ತನೆ ನಡೆಸಿದ್ದು ತುಂಬಾ ಕಠೋರವಾಗಿರುತ್ತದೆ. ಇದನ್ನು ತಾವುಗಳು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮವನ್ನು ಟಿಬಿ ಡ್ಯಾಂನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕೆಲ ಸಿಬ್ಬಂದಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಈ ದೂರನ್ನು ನೀಡುತ್ತಿದ್ದೇವೆ. ಹಾಗೂ ಸದರಿ ಟಿಬಿ ಡ್ಯಾಂ ಒಂದು ಪ್ರವಾಸಿ ತಾಣವಾಗಿದ್ದು ಅನೇಕ ಕಡೆಗಳಿಂದ ವಿದ್ಯಾರ್ಥಿಗಳು, ಪ್ರವಾಸಿಗರು ಅತಿ ಹೆಚ್ಚಾಗಿ ಇಲ್ಲಿ ಧಾವಿಸಿ ಬರುತ್ತಿರುತ್ತಾರೆ. ಆದರೆ ಈ ರೀತಿಯಾಗಿ ಟಿಬಿ ಡ್ಯಾಂನ ಸಿಬ್ಬಂದಿಗಳು ದುರ್ವರ್ತನೆ ನಡೆಸುತ್ತಿರುವುದು ಟಿಬಿ ಡ್ಯಾಂನ ಪ್ರವಾಸಿ ತಾಣಕ್ಕೆ ಧಕ್ಕೆಯಾಗಿರುತ್ತದೆ. ಇದರ ಸಂಪೂರ್ಣ ಜವಾಬ್ದಾರಿಯು ತಮ್ಮದೇ ಆಗಿರುತ್ತದೆ. ತಾವುಗಳು ಶೌಚಾಲಯಕ್ಕೆ ಸೂಕ್ತ ರೀತಿಯ ಬಾಗಿಲು ವ್ಯವಸ್ಥೆ ಮತ್ತು ಬೇರೆ ಬೇರೆಯಾಗಿ, ಅಂದರೆ ಪುರುಷ ಶೌಚಾಲಯ ಮತ್ತು ಮಹಿಳಾ ಶೌಚಾಲಯ ಬೇರೆ ಕಡೆ ನಿರ್ಮಿಸಿ ಅವರ ಗೌರವವನ್ನು ಕಾಪಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಈ ದೂರು ಮನವಿ ಪತ್ರವನ್ನು ತಾವುಗಳು ಸೂಕ್ತ ರೀತಿಯಿಂದ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ತಾವುಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಮನವಿ. ಹಾಗೂ ತಾವುಗಳು ಕ್ರಮ ಕೈಗೊಳ್ಳದೆ ಮುಂದಿನ ದಿನಗಳಲ್ಲಿ ಯಾವುದಾದರೂ ಕೇಸ್ ದಾಖಲಾದಲ್ಲಿ ಇದಕ್ಕೆ ತಾವುಗಳು ಸಹ ನೇರ ಹೊಣೆಗಾರರು ಹಾಗೂ ಜವಾಬ್ದಾರರಾಗಿರುತ್ತೀರೆಂದು ಒತ್ತಾಯಿಸಿ ಈ ದೂರು ಮನವಿ ಪತ್ರವನ್ನು ದಲಿತ ಸೇನೆ ವಿಜಯನಗರ ಜಿಲ್ಲಾ ಸಮಿತಿಯಿಂದ ಸಲ್ಲಿಸುತ್ತಿದ್ದೇವೆ.